ಚುನಾವಣೆ ಬಂದಾಗ ನಾವು ನಾವು ಅಂತಾರೆ, ಗೆದ್ದಾಗ ಅಧಿಕಾರ ಬಂದಾಗ ನಾನು ಅಂತಾರೆ. ಅವ್ರು ಯಾರು ಸರ್ ಹಿರಿಯರು ಅಂತ?
ಅವರು ಇವರು ಅನ್ನೋದು ಪ್ರಶ್ನೆ ಇಲ್ಲ. ನಾನು ಸಹಜವಾಗಿಯೇ ರಾಜ್ಯದ ನಮ್ಮ ಹಿಂದಿನ ವಿಧಾನಸಭಾ ಚುನಾವಣೆ ಸೋಲಿಗೆ ಕಾರಣ ಸಾಕಷ್ಟಿದೆ. ಅದರಲ್ಲಿ ಮುಖಂಡರು ಕಾರಣಗಳು ಇದ್ದಾವೆ.
ಎಲ್ಲ ಹಿರಿಯರು ಅಂತ ಹೇಳ್ತೀರಾ ಸರ್ ತಾವೇ?
ಹಿರಿಯರು ಅಂತ ಎಲ್ಲ ಮುಖಂಡರು ಎಲ್ಲರೂ ಬರ್ತದೆ, ನಂದು ಸೇರೇ ಬರ್ತದೆ. ನಾನು ಕೂಡ ಏನು ಸಂಪೂರ್ಣವಾಗಿ ಶ್ರಮ ಹಾಕ್ಬೇಕಿತ್ತು, ಆ ಶ್ರಮದಲ್ಲಿ ಆಗ್ತಕ್ಕಂಥ ಕೊರತೆ ಆಗಿದೆ ಅನ್ನೋ ಭಾವನೆ ನನ್ನಲ್ಲೂ ಕೂಡ ಇದೆ. ನನ್ನನ್ನು ಸೇರಿ ಎಲ್ಲರಲ್ಲೂ ಕೊರತೆ ಇತ್ತು, ಅದರಿಂದ ಹಿನ್ನಡೆ ಆಗಿದೆ ಅನ್ನೋದನ್ನ ಹೇಳಿದ್ದೇನೆ.
ಸರ್, ಈ ಪ್ರಶ್ನೆ ಯಾಕೆ ಆಡುತ್ತೆ ಅಂತ ಹೇಳಿದ್ರೆ, ಪದೇ ಪದೇ ಬಸವನಗೌಡ ಪಾಟೀಲ್ Yatnal ಅವರು ಯಡಿಯೂರಪ್ಪರನ್ನ ಮತ್ತೆ Vijayendra ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಜೊತೆಗೆ ಸೋಮಣ್ಣವರು ಕೂಡ. ಅದಕ್ಕೆ ಅವ್ರಿಗೆ ಹೋಲಿಕೆ ಆಗುತ್ತಾ ಅಂತ.
ನಾನು ಹೇಳಿದೆ, ಎಲ್ಲ ಮುಖಂಡರು ಹೇಳಿದೆ, ನನ್ನನ್ನು ಸೇರಿಸೇ ಹೇಳ್ಕೊಂಡಿದ್ದೇನೆ. ನನ್ನ ಪರಿಶ್ರಮದಲ್ಲೂ ಕೂಡ ಎಲ್ಲ ಸ್ವಲ್ಪ ಕೊರತೆ ಉಂಟಾಗಿದೆ, ಹಾಗಾಗಿ ಎಲ್ಲರಲ್ಲೂ ಕೂಡ ಇದೆ ಅನ್ನೋ ಮಾತನ್ನು ಹೇಳಿದ್ದೇನೆ.
ಚುನಾವಣೆ ಬಂದಾಗ ನಾವು ನಾವು ಅಂತಾರೆ, ಗೆದ್ದಾಗ ಅಧಿಕಾರ ಬಂದಾಗ ನಾನು ಅಂತಾರೆ. ಅವ್ರು ಯಾರು ಸರ್ ಹಿರಿಯರು ಅಂತ?
ಅವರು ಇವರು ಅನ್ನೋದು ಪ್ರಶ್ನೆ ಇಲ್ಲ. ನಾನು ಸಹಜವಾಗಿಯೇ ರಾಜ್ಯದ ನಮ್ಮ ಹಿಂದಿನ ವಿಧಾನಸಭಾ ಚುನಾವಣೆ ಸೋಲಿಗೆ ಕಾರಣ ಸಾಕಷ್ಟಿದೆ. ಅದರಲ್ಲಿ ಮುಖಂಡರು ಕಾರಣಗಳು ಇದ್ದಾವೆ.
ಎಲ್ಲ ಹಿರಿಯರು ಅಂತ ಹೇಳ್ತೀರಾ ಸರ್ ತಾವೇ?
ಹಿರಿಯರು ಅಂತ ಎಲ್ಲ ಮುಖಂಡರು ಎಲ್ಲರೂ ಬರ್ತದೆ, ನಂದು ಸೇರೇ ಬರ್ತದೆ. ನಾನು ಕೂಡ ಏನು ಸಂಪೂರ್ಣವಾಗಿ ಶ್ರಮ ಹಾಕ್ಬೇಕಿತ್ತು, ಆ ಶ್ರಮದಲ್ಲಿ ಆಗ್ತಕ್ಕಂಥ ಕೊರತೆ ಆಗಿದೆ ಅನ್ನೋ ಭಾವನೆ ನನ್ನಲ್ಲೂ ಕೂಡ ಇದೆ. ನನ್ನನ್ನು ಸೇರಿ ಎಲ್ಲರಲ್ಲೂ ಕೊರತೆ ಇತ್ತು, ಅದರಿಂದ ಹಿನ್ನಡೆ ಆಗಿದೆ ಅನ್ನೋದನ್ನ ಹೇಳಿದ್ದೇನೆ.
ಸರ್, ಈ ಪ್ರಶ್ನೆ ಯಾಕೆ ಆಡುತ್ತೆ ಅಂತ ಹೇಳಿದ್ರೆ, ಪದೇ ಪದೇ ಬಸವನಗೌಡ ಪಾಟೀಲ್ Yatnal ಅವರು ಯಡಿಯೂರಪ್ಪರನ್ನ ಮತ್ತೆ Vijayendra ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಜೊತೆಗೆ ಸೋಮಣ್ಣವರು ಕೂಡ. ಅದಕ್ಕೆ ಅವ್ರಿಗೆ ಹೋಲಿಕೆ ಆಗುತ್ತಾ ಅಂತ.
ನಾನು ಹೇಳಿದೆ, ಎಲ್ಲ ಮುಖಂಡರು ಹೇಳಿದೆ, ನನ್ನನ್ನು ಸೇರಿಸೇ ಹೇಳ್ಕೊಂಡಿದ್ದೇನೆ. ನನ್ನ ಪರಿಶ್ರಮದಲ್ಲೂ ಕೂಡ ಎಲ್ಲ ಸ್ವಲ್ಪ ಕೊರತೆ ಉಂಟಾಗಿದೆ, ಹಾಗಾಗಿ ಎಲ್ಲರಲ್ಲೂ ಕೂಡ ಇದೆ ಅನ್ನೋ ಮಾತನ್ನು ಹೇಳಿದ್ದೇನೆ.
ಚುನಾವಣೆ ಬಂದಾಗ ನಾವು ನಾವು ಅಂತಾರೆ, ಗೆದ್ದಾಗ ಅಧಿಕಾರ ಬಂದಾಗ ನಾನು ಅಂತಾರೆ. ಅವ್ರು ಯಾರು ಸರ್ ಹಿರಿಯರು ಅಂತ?
ಅವರು ಇವರು ಅನ್ನೋದು ಪ್ರಶ್ನೆ ಇಲ್ಲ. ನಾನು ಸಹಜವಾಗಿಯೇ ರಾಜ್ಯದ ನಮ್ಮ ಹಿಂದಿನ ವಿಧಾನಸಭಾ ಚುನಾವಣೆ ಸೋಲಿಗೆ ಕಾರಣ ಸಾಕಷ್ಟಿದೆ. ಅದರಲ್ಲಿ ಮುಖಂಡರು ಕಾರಣಗಳು ಇದ್ದಾವೆ.
ಎಲ್ಲ ಹಿರಿಯರು ಅಂತ ಹೇಳ್ತೀರಾ ಸರ್ ತಾವೇ?
ಹಿರಿಯರು ಅಂತ ಎಲ್ಲ ಮುಖಂಡರು ಎಲ್ಲರೂ ಬರ್ತದೆ, ನಂದು ಸೇರೇ ಬರ್ತದೆ. ನಾನು ಕೂಡ ಏನು ಸಂಪೂರ್ಣವಾಗಿ ಶ್ರಮ ಹಾಕ್ಬೇಕಿತ್ತು, ಆ ಶ್ರಮದಲ್ಲಿ ಆಗ್ತಕ್ಕಂಥ ಕೊರತೆ ಆಗಿದೆ ಅನ್ನೋ ಭಾವನೆ ನನ್ನಲ್ಲೂ ಕೂಡ ಇದೆ. ನನ್ನನ್ನು ಸೇರಿ ಎಲ್ಲರಲ್ಲೂ ಕೊರತೆ ಇತ್ತು, ಅದರಿಂದ ಹಿನ್ನಡೆ ಆಗಿದೆ ಅನ್ನೋದನ್ನ ಹೇಳಿದ್ದೇನೆ.
ಸರ್, ಈ ಪ್ರಶ್ನೆ ಯಾಕೆ ಆಡುತ್ತೆ ಅಂತ ಹೇಳಿದ್ರೆ, ಪದೇ ಪದೇ ಬಸವನಗೌಡ ಪಾಟೀಲ್ Yatnal ಅವರು ಯಡಿಯೂರಪ್ಪರನ್ನ ಮತ್ತೆ Vijayendra ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಜೊತೆಗೆ ಸೋಮಣ್ಣವರು ಕೂಡ. ಅದಕ್ಕೆ ಅವ್ರಿಗೆ ಹೋಲಿಕೆ ಆಗುತ್ತಾ ಅಂತ.
ನಾನು ಹೇಳಿದೆ, ಎಲ್ಲ ಮುಖಂಡರು ಹೇಳಿದೆ, ನನ್ನನ್ನು ಸೇರಿಸೇ ಹೇಳ್ಕೊಂಡಿದ್ದೇನೆ. ನನ್ನ ಪರಿಶ್ರಮದಲ್ಲೂ ಕೂಡ ಎಲ್ಲ ಸ್ವಲ್ಪ ಕೊರತೆ ಉಂಟಾಗಿದೆ, ಹಾಗಾಗಿ ಎಲ್ಲರಲ್ಲೂ ಕೂಡ ಇದೆ ಅನ್ನೋ ಮಾತನ್ನು ಹೇಳಿದ್ದೇನೆ.